ಪ್ರಕಾಶ್ ಬಗಲಿ ಅವರ ಸ್ಟುಡಿಯೋದಲ್ಲಿ ನಾವು ಕ್ಯಾಮ್ರಾ ಹ್ಯಾಕ್ ಮಾಡಿದ್ದೆ. ಮತ್ತು ಅವ್ರದ್ದೊಂದು ವಿಡಿಯೋ, ರೀಸೆಂಟ್ಲಿ ಒಂದು ವಿಡಿಯೋ ವೈರಲ್ ಮಾಡಿದ್ವಿ. ಅದು ವಿಡಿಯೋದಲ್ಲಿ ಇರೋರು ಪ್ರಕಾಶ್ ಬಗಲಿ.
ಸುಧಾ ಬಾಗಲಕೋಟೆ, ಪ್ರಕಾಶ್ ಬಗಲಿ, ಅದು ಇದು ರಾಸಲೀಲೆ ಅದು ಅಂತ ವಿಡಿಯೋ ಬಿಟ್ಟಿದ್ರು. ನಾವು 6-7 ವರ್ಷ ಆತು ಸುಧಾ ಬಾಗಲಕೋಟೆ ನಾವು ಜೊತೆಯಾಗಿ ವಿಡಿಯೋ ಮಾಡ್ಕೋತಾ, ರೀಲ್ಸ್ ಮಾಡ್ಕೋತಾ ಇದೀವಿ. ಜನ 100 ಥರ ಮಾತಾಡ್ತಾರೆ, ನಾವು ತಲೆ ಕೆಡ್ಸ್ಕೊಂಡಿದ್ದಿಲ್ಲ. ಬಟ್ ಆ ಮೀಡಿಯಾದಾಗ ಈ ಮೀಡಿಯಾದಾಗ ಏನೇನೋ ಮಾತಾಡಿ, ಅದ್ಯಾವುದೋ CC camera video ಬಿಟ್ಟು ಏನೇನೋ ಮಾಡಿಬಿಟ್ಟಿದ್ರು. ನಾವು ಅದ್ರಾಗ ಏನರ ವೈಯಕ್ತಿಕ ಭಾಗವಹಿಸಿದೇವೆ ಅಂದ್ರೆ ಸುಮ್ಮನೆ ಒಂದಕ್ಕೆ ನಾಲ್ಕು ಹಾಕೋದು ಸುಮ್ ಕೂತಿದ್ದೀವಿ. ಅದು ವಿಡಿಯೋ ನಮ್ಮದಲ್ಲ, ಅದು ಏನೇನೋ ಫೇಕ್ ಮಾಡಿ ಚಂದ 108 ಥರ ನಮಗೆ ಕದ್ದಿ ತಂದಿಟ್ಟಿದ್ರು.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಪ್ರಕಾಶ್ ಬಗಲಿ ಹಾಗೂ ಸುಧಾ ಬಾಗಲಕೋಟ್ ಅವರ ವಿಡಿಯೋ ಅಂತ ಏನು ವೈರಲ್ ಆಗ್ತಾ ಇತ್ತು, ಆ ವಿಡಿಯೋ ಅವರದ್ದಲ್ಲ ಎಂಬುದು ತನಿಖೆಯ ಮುಖಾಂತರ ಹೊರಬಿದ್ದಿದೆ. ಯಾರೋ ಆ ಒಂದು ವಿಡಿಯೋಗೆ ಆ ರೀತಿ ಎಡಿಟ್ ಮಾಡಿ ಆ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ. ಸುಧಾ ಬಾಗಲಕೋಟ್ ಹಾಗೂ ಪ್ರಕಾಶ್ ಬಗಲಿ ಅವರು ಆ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನಾವು ಆ ಒಂದು ವಿಡಿಯೋದಲ್ಲಿರುವವರು ನಾವಲ್ಲ ಎಂಬುದನ್ನು ಸ್ಪಷ್ಟಪಡಿಸಿದ್ದಾರೆ. ಧನ್ಯವಾದಗಳು.